ಎಲ್ಲರಿಗೂ ನಮಸ್ಕಾರ, Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ದಿಢೀರ್ ಅಂತ ಒಂದು ಉತ್ತಪ್ಪ ಮಾಡ್ಕೊಳ್ಳೋ ರೆಸಿಪಿನೇ ನಾ ತೋರಿಸ್ಲಿಕತ್ತೀನಿ. ಈಗ ಏನದ ಮಕ್ಕಳು ಸ್ಕೂಲ್ ಸ್ಟಾರ್ಟ್ ಆಗ್ಯದ, ಮಕ್ಕಳಿಗೆ ಡಬ್ಬಿಗೆ ಹಾಕ್ಲಿಕ್ಕಾತು, ಮನ್ಯಾಗ ಟಿಫನ್ನಿಗೆ ಭಾಳ ಟೇಸ್ಟ್ ಆಗ್ತಾವ ಇವು. ಅಗದಿ ನಿಮ್ಗೆ ಐದು ನಿಮಿಷದೊಳಗೆ ಇದನ್ನ ರೆಡಿ ಮಾಡ್ಕೋಬಹುದು. ಬಾಯಾಗೂ ಅಷ್ಟೇ ಟೇಸ್ಟ್ ಇರ್ತಾವ ಮತ್ತು ಆರೋಗ್ಯಕ್ಕೂ ಭಾಳ ಚಲೋ ಇದು. ಏನದ ಉತ್ತಪ್ಪ ನಾ ಮಾಡ್ಲಿಕತ್ತಿದ್ದು, ಇದನ್ನ ಹೆಂಗ್ ಮಾಡಿದೆ, ಏನೇನು ಸಾಮಾನು ಬೇಕೆಂಬುದನ್ನ ಈಗ ನೋಡ್ಕೊಂಬರೋಣ. ಇಲ್ಲೇ ಒಂದು ಮಿಕ್ಸರ್ ಜಾರ್ ತೊಗೊಂಡಿನಿ. ಇದಕ್ಕೇನದ ಒಂದು ವಾಟ್ಗ ನಾನು ಮಂಡಕ್ಕಿ ಹಾಕೊಳಕತ್ತೀನಿ. ಈಗ ನೋಡ್ರಿ, ಅದ ವಾಟ್ಗದ್ಲೆ ನಾನು ಬಾಂಬೆ ರವಾ ತೊಗೊಂಡಿನಿ. ಇದು ಒಂದು ವಾಟ್ಗ ಮಂಡಕ್ಕಿ ಹಾಕಿನಿ, ಒಂದು ವಾಟ್ಗ ಬಾಂಬೆ ರವಾ ತೊಗೊಂಡಿನಿ. ಈಗ ಇದನ್ನೇನದ ಸಣ್ಣ ಮಾಡ್ಕೊಳ್ಳೋಣ. ನೋಡ್ರಿ, ಮಂಡಕ್ಕಿ ರವಾ ಏನದ ಸಣ್ಣಾಗ್ಯದ. ಈಗ ಇದಕ್ಕೆ ನಾನು ಅದ ವಾಟ್ಗದ್ಲೆ ಅರ್ಧ ವಾಟ್ಗ ಏನದ ಗೋಧಿ ಹಿಟ್ಟು ಹಾಕೊಳಕತ್ತೀನಿ. ಒಂದು ವಾಟ್ಗ ಮಂಡಕ್ಕಿ, ಒಂದು ವಾಟ್ಗ ರವಾ, ಅರ್ಧ ವಾಟ್ಗ ಏನದ ಗೋಧಿ ಹಿಟ್ಟು ಹಾಕೊಂಡು ಇನ್ನೊಮ್ಮೆ ಏನದ ಇದನ್ನ ಸಣ್ಣ ಮಾಡ್ಕೊಳ್ಳೋಣ. ಇಲ್ಲೇ ಗೋಧಿ ಹಿಟ್ಟು, ಮಂಡಕ್ಕಿ, ರವಾ ಎಲ್ಲ ಮಿಕ್ಸ್ ಆಗ್ಯದ. ಈಗೇನದ ಇದಕ್ಕೆ ನಾನು ಒಂದು ಅರ್ಧ ಚಮಚದಷ್ಟು ಸೋಡಾ ಹಾಕೊಳಕತ್ತೀನಿ. ಆಮೇಲೆ ನೀರು ಹಾಕೊಂಡು ಇದನ್ನೇನದ ನೀರು ದೋಸೆ ಹಿಟ್ಟಿನ ಅದಕ್ಕೆ ನೀರು ಹಾಕೊಂಡು ನಾವು ಇನ್ನೊಮ್ಮೆ ಮಿಕ್ಸರ್ ಮಾಡ್ಕೊಂಡ್ರೆ ಎಲ್ಲ ಏಕತ್ರ ಆಗ್ತದೆ ಹಿಟ್ಟು. ಇಲ್ಲಿ ನೋಡ್ರಿ, ಎಷ್ಟು ಬೇಕಷ್ಟು ನೀರು ಹಾಕೊಂಡು ನಾನು ಈ ಹದಕ್ಕೆ ರುಬ್ಕೊಂಡಿನಿ. ನಿಮ್ಗೆ ಗೊತ್ತಾಗ್ತದೆ ಹದ ಎಷ್ಟು ಬೇಕಾಗ್ತದೆ ನೀರು ಅಂತ ಹೇಳಿ. ಈಗ ಇದನ್ನೇನದ ಒಂದು ಪಾತೆಲಿಗೆ ತಕೊಳ್ಳೋಣ. ಇಲ್ಲಿ ನೋಡ್ರಿ, ಈ ಹದಕ್ಕೆ ಏನದ ಮಾಡ್ಕೊಂಡು ನೀರು ಹಾಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಒಂದೇನದ ಹೆರ್ಕೊಂಡತ್ತೆ ಕ್ಯಾರೆಟ್ ಹಾಕ್ಲಿಕತ್ತೀನಿ ನಾನು. ಸ್ವಲ್ಪ ಕೊತ್ತಂಬರಿ ಹಾಕೋಣ, ಕರಿಬೇವು ಹಾಕೋಣ ಹೆಚ್ಚಿದ್ದು. ಇದನ್ನೇನದ ಒಮ್ಮೆಲ್ಲ ಏನದ ಮಿಕ್ಸ್ ಮಾಡ್ಕೋಣ. ಇದು ನೋಡ್ರಿ, ಹಂಚಿ ಕಾಯ್ಲಿಕ್ಕಿಟ್ಟೆ ನಾನು. ಈಗ ಇದಕ್ಕೆ ಒಂದು ಚಮಚ ಎಣ್ಣೆ ಹಾಕೋಣ. ಒಂದು ಪೇಪರಿಂದ ಏನದ ಇದು ಒರೆಸ್ಕೋಣ ಮೊದಲು. ಉತ್ತಪ್ಪ ಹಾಕೋಣ. ಭಾಳ ದೊಡ್ಡ ಮಾಡ್ಕೋಬಾರ್ದು, ಇಷ್ಟು ಮಾಡ್ಕೊಂಡ್ರೆ ಮೆತ್ತಗೆ ನಿಮಗೆ ಉತ್ತಪ್ಪ ಚಲೋ ಬರ್ತಾವ. ಇದಕ್ಕೆ ಮೇಲೆ ಎಣ್ಣೆ ಹಾಕೋಣ, ಮೇಲೆ ಮುಚ್ಚಿ ಬೇಯಿಸೋಣ. ಇದನ್ನ ಹಳಸಿ ಹಾಕೋಣ. ಇದಾತ್ ನೋಡ್ರಿ, ತಕೊಳ್ಳೋಣ. ನೋಡಿದ್ರಲ್ಲ, ದಿಢೀರಂತ ಮಾಡ್ಕೊಳ್ಳೋ ಒಂದು ಉತ್ತಪ್ಪ ರೆಸಿಪಿನ ಭಾಳ ಟೇಸ್ಟ್ ಆಗ್ತಾವ. ನಾ ಇಲ್ಲೇ ಹಸಿಮೆಣಸಿನ್ಕಾಯಿ ಚಟ್ನಿ ಜೊತೆ ಇದನ್ನ ಸರ್ವ್ ಮಾಡ್ಲಿಕತ್ತೀನಿ. ನೀವು ಬೇಕಂದ್ರೆ ಕಾಯಿ ಚಟ್ನಿ ಹಾಕೋಬಹುದು, ಅಥವಾ ರಂಜ್ಕ, ಮಾವಿನಕಾಯಿ ಚಟ್ನಿ, ಇಲ್ಲಾಂದ್ರೆ ಚಟ್ನಿ ಪುಡಿ ತುಪ್ಪ, ಚಟ್ನಿ ಪುಡಿ ಮೊಸರು, ಇಂಥದಕ್ಕೆಲ್ಲ ಇದು ಏನದ ಹೊಂತದ. ಮತ್ತು ಮಕ್ಕಳಿಗೆ ಡಬ್ಬಿಗೆ ಹಾಕ್ಲಿಕ್ಕೂ ನೋಡ್ರಿ ಎಷ್ಟು ಮೆತ್ತಗವ. ನೀವೇನಾದ್ರು ಸಾಯಂಕಾಲದವರೆಗೂ ಹಿಂಗೆ ಇರ್ತಾವ ಮೆತ್ತಗ, ಮತ್ತು ಬಾಯಾಗೂ ಅಷ್ಟೇ ಟೇಸ್ಟ್ ಇರ್ತಾವ. ಆರೋಗ್ಯಕ್ಕೂ ಭಾಳ ಚಲೋ ಇವು. ನಿಮ್ಮ ಮನೆಯು ನೀವು ಒಮ್ಮೆ ತಪ್ಪದ ಟ್ರೈ ಮಾಡ್ರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡಿಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.